ಎಲ್ಲರಿಗೂ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮೀಕಾ 2ನೇ ಅಧ್ಯಾಯ 12ನೇ ವಚನ. ಯಾಕೋಬನ ಜನರೇ, ಹೌದು, ನಾನು ನಿಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸುತ್ತೇನೆ, ಇಸ್ರಾಯೇಲಿನಲ್ಲಿ ಉಳಿದವರನ್ನೆಲ್ಲ ಒಟ್ಟುಗೂಡಿಸುತ್ತೇನೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆಗೆ ಎಷ್ಟು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡುವಂತ ದೇವರು ಪ್ರಿಯರೇ. ಇಲ್ಲಿ ಯಾಕೋಬನ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ಈ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ. ಯಾಕೋಬನ ಜನರೇ, ಹೌದು, ನಾನು ನಿಮ್ಮೆಲ್ಲರನ್ನು ಒಟ್ಟಾಗಿ ಗೂಡಿಸುವೆನು, ಇಸ್ರಾಯೇಲ್ ಜನರ ಉಳಿದವರೆಲ್ಲ ನಾನು ಒಟ್ಟು ಸೇರಿಸುವೆನು ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರು ಒಂದು ಬಲಹೀನತೆ ಸ್ಥಿತಿಯಲ್ಲಿ, ಅವರು ಜೀವನವನ್ನು ಹಾಳು ಬಿದ್ದಂತ ಸ್ಥಿತಿಯಲ್ಲಿ, ಅವ್ರ ಜೀವಿತದಲ್ಲಿ ಒಂದು ಕುಟುಂಬದಿಂದ ಬೇರೆಯಾಗಿ ಹೋಗಿ ಅವರು ಬಹಳ ರೀತಿಯಾಗಿ ಸಂಕಟದಲ್ಲಿ, ಯಾವುದೊಂದು ಸಮಸ್ಯೆದಲ್ಲಿ ಎದುರಾಗಿ ಜೀವಿಸುವಾಗ ಅಲ್ಲಿ ಯಾಕೋಬನ ಮೂಲಕ ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡ್ತಾ ಇದ್ದಾರೆ, ನಿಮ್ಮೆಲ್ಲರೂ ನಾನು ಒಟ್ಟಾಗಿ ಸೇರಿಸುತ್ತೇನೆ. ನೀವು ಚೆದರಿ ಹೋಗಿಂತ ಮಕ್ಕಳಾಗಿ ಇಷ್ಟು ದಿನಮಾನಗಳೆಲ್ಲ ನೀವು ಜೀವಿಸ್ತಾ ಇದ್ದೀರಾ, ಆದ್ರೆ ನಾನು ನಿಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸುತ್ತೇನೆ. ಇಷ್ಟು ದಿನಮಾನಗಳೆಲ್ಲ ನೀವು ಯಾವ್ಯಾವ ವಿಷಯದಲ್ಲಿ, ಅನೇಕ ರೋಗದಲ್ಲಿ, ಅನೇಕ ಬಾಧೆಯಲ್ಲಿ, ಅನೇಕ ಸಮಸ್ಯೆದಲ್ಲಿ ನೀವು ಒಟ್ಟಾಗಿಲ್ಲದಂತ ಸ್ಥಿತಿಯಲ್ಲಿ, ಎಲ್ಲೆಲ್ಲಿ ಯಾವ್ಯಾವ ವಿಷಯದಲ್ಲಿ ನೀವು ಚೆದರಿ ಹೋಗಿಂತ ವಿಷಯದಲ್ಲಿ ನೀವು ಜೀವಿಸ್ತಾ ಇದ್ದೀರಾ, ಆದ್ರೆ ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡ್ತಿದ್ದಾರೆ, ನಾನು ನಿಮ್ಮೆಲ್ಲರನ್ನೂ ಒಟ್ಟಾಗಿ ಸೇರಿಸುತ್ತೇನೆ, ಇಸ್ರಾಯೇಲ್ ಉಳಿದವರೆಲ್ಲನೂ ನಾನು ಒಟ್ಟುಗೂಡಿಸುವೆನು. ಇಸ್ರಾಯೇಲ್ ಇದ್ದಂಥ ಜನರಲ್ಲಿ ಎಷ್ಟು ಜನರು ನೀವು ಯಾವ್ಯಾವ ವಿಷಯದಲ್ಲಿ ನೀವು ಒಟ್ಟಿಲ್ಲದಂಥ ಸ್ಥಿತಿಯಲ್ಲಿ, ಯಾವ ವಿಷಯದಲ್ಲಿ ಸಮಸ್ಯೆದಲ್ಲಿ ನೀವು ಒಟ್ಟುಗೂಡದ ಇದ್ದಂಥ ಸ್ಥಿತಿಯಲ್ಲಿ ಜೀವಿಸ್ತಾ ಇದ್ದೀರಾ, ಆದ್ರೆ ನಿಮ್ಮೆಲ್ಲರನ್ನು ನಾನು ಒಟ್ಟಾಗೂಡಿಸುವೆನು. ಅನೇಕ ದಿವಸದಿಂದ ನಾವು ಅನೇಕ ಅವಮಾನ ಹೊಂದಿ, ಅನೇಕ ಜನರು ನಮ್ಮನ್ನು ಮಾತಿನಿಂದ ನಮ್ಮನ್ನು ಏನಾದರೂ ಅವಮಾನ ಪಡಿಸ್ಬೇಕು ಅಂತ ಹೇಳಿದ್ರೆ ಅದು ಒಂದು ಸೈತಾನ ಕಾರ್ಯ, ಅದೊಂದು ಒಟ್ಟುಗೂಡಿಸುವುದಿಲ್ಲ ಪ್ರಿಯರೇ. ಆದ್ರೆ ದೇವರ ಚಿತ್ತ ಏನಿರುತ್ತೆ ಅಂದ್ರೆ ನಮ್ಮ ಜೀವಿತವನ್ನು ಕೂಡಿಸುವುದು, ನಮ್ಮ ಜೀವಿತವನ್ನು ಬದಲಾವಣೆ ಕೊಡಿಸುವುದು, ನಾವು ಜೀವಿತನು ಹಾಳು ಬಿದ್ದಂತ ನಮ್ಮ ಜೀವಿತನು ಯಾವ್ದಕ್ಕೆ ಬಾರಲಂತ ಸ್ಥಿತಿಯಲ್ಲಿ ನಾವು ಇದ್ದಂತ ನಮ್ಮ ಜೀವಿತನು ದೇವರು ತಿರುಗಿ ನಮ್ಗೆ ಒಟ್ಟುಗೂಡಿಸುವಂತ ದೇವರು, ನಮಗೆಲ್ಲರನ್ನು ಒಟ್ಟು ಸೇರಿಸುವಂತ ದೇವರು, ನಮ್ಮ ಜೀವಿತನ ಕಟ್ಟಲ್ಪಡುವಂತ ದೇವರು ಆತನು ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಾವು ಕುಟುಂಬವನ್ನು ಬಿಟ್ಟು ಅನೇಕ ಅವಮಾನ ಸ್ಥಿತಿ, ಬಲಹೀನತೆ ಸ್ಥಿತಿಯಲ್ಲಿ ಇದ್ದಂಥ ವಿಷಯದಲ್ಲಿ ನಾವು ಬಹಳ ರೀತಿಯಾಗಿ ಬಹಳ ರೀತಿಯಾಗಿ ನಾವು ಅನೇಕ ವಿಷಯದಲ್ಲಿ, ನಾವು ಪ್ರತಿಯೊಂದು ವಿಷಯದಲ್ಲಿ ಬಲಹೀನತೆಯಾಗಿ ಜೀವಿಸ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯ ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡಿದಂಥ ದೇವರು ನಮ್ಮನ್ನು ನಿಮ್ಮನ್ನು ನಾನು ನಿಮ್ಮೆಲ್ಲರನ್ನು ಒಟ್ಟುಗೂಡಿಸುವೆನು, ನನ್ನ ಒಟ್ಟು ಸೇರಿಸುವೆನು ಇಸ್ರಾಯೇಲ್ ಜನರಿಗೆ ಅಂತ ದೇವರು ವಾಗ್ದಾನ ಮಾಡಿದಂಥ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಜೀವಿತವನ್ನು ಒಟ್ಟು ಸೇರಿಸುವಂಥ ದೇವರು, ನಮ್ಗೆ ಎಲ್ಲ ರೀತಿಗೆ ಸಹಾಯ ಮಾಡಿ ನಮ್ಮನ್ನು ಒಟ್ಟುಗೂಡಿಸುವಂಥ ದೇವರು ಆತನೇ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನೀವು ಯಾವ್ಯಾವ ವಿಷಯದಲ್ಲಿ ನೀವು ಬಲಹೀನತೆ ಇದ್ರು ಪ್ರಿಯರೇ, ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರು ನಮ್ಮ ಕುಟುಂಬದಲ್ಲಿ ಎಲ್ಲರನ್ನು ಒಟ್ಟುಗೂಡಿಸುವಂತ ದೇವರು, ನಮ್ಮ ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡಿದಂತೆ ಎಲ್ಲರನ್ನು ಒಟ್ಟುಗೂಡಿಸಿದಂತೆ ದೇವರು, ಎಲ್ಲರೂ ಒಟ್ಟು ಸೇರಿಸಿದಂತ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಈ ವಾಗ್ದಾನ ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಂಡು. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ರಿಸೀವ್ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ, ಈ ವಾಗ್ದಾನ ಅವ್ರ ಕುಟುಂಬದಲ್ಲಿ ಆತ್ಮ ರೀತಿಯಾಗಿ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿರಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ, ಅವ್ರು ಯಾವ ವಿಷಯದಲ್ಲಿ ತಂದೆ ಕಮೆಂಟ್ ಹಾಕ್ತಾ ಇದ್ದಾರೆ ಪ್ರಭಾ, ಅವ್ರ ಕುಟುಂಬ ಸಮಸ್ಯೆನೇ ಆಗಿರ್ಬೋದು, ರೋಗನೇ ಆಗಿರ್ಬೋದು, ಕೋರ್ಟ್ ಕೇಸ್ ವಿಷಯನೇ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರಿಗೆ ಎಲ್ಲ ರೀತಿಯಾಗಿ ಜಯವನ್ನು ಕೊಟ್ಟು ಅವ್ರಿಗೆ ಸಹಾಯನ ಮಾಡಿ ಅವ್ರಿಗೆಲ್ಲ ರೀತಿ ಬಿಡುಗಡೆ ಕೊಡುವಂತ ದೇವ್ರು ನೀವಾಗಿರ್ ತಂದೆ. ವಾಗ್ದಾನ ಮಾಡಿರಿ ಪ್ರಭಾ, ನಾನು ಇಸ್ರಾಯೇಲ್ ಜನರಿಗೆ ಒಟ್ಟುಗೂಡಿಸುವಂತ ದೇವರು, ನಾನು ಇಸ್ರಾಯೇಲ್ ಜನರಿಗೆ ಸೇರಿಸುವಂತ ದೇವರು, ನಾನು ಮುಂಜಾನೆ ಸಮಯ ನಾನು ನಿಮ್ಮನ್ನು ಸೇರಿಸ್ತೀನಿ, ನಿಮ್ಮನ್ನು ಒಟ್ಟುಗೂಡಿಸ್ತೀನಿ ಎಂಬುದಾಗಿ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಈ ವಾಗ್ದಾನವನ್ನು ಕುಟುಂಬದಲ್ಲಿ ಆತ್ಮ ರೀತಿಯಾಗಿ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್.
Audio Jungle.